ತೆಗಿಯೋ ಕೈ. ಎಲ್ಲಾರು ಅಲ್ಲಿ ಬಂದ್ಬಿಟ್ರೆ ನಾವು ಕೆಲಸ ಮಾಡೋದಕ್ಕೆ ಏನಿಲ್ಲ. ಮಾಡ್ತಾ ಇದೀವಿ, ಬಂದಲ್ಲಿ ಎಲ್ಲ ಹಾಳು ಮಾಡಕ್ ಬರ್ತೀಯಾ? ಹಾಳು ಮಾಡಕ್ ಬರ್ತೀಯಾ? ಅಲ್ಲಿ ಬರ್ತೀಯಾ? ಅಲ್ಲಿ ಎಲ್ಲಾದ್ರು ಅಲ್ಲಿ ಬರ್ತೀಯಾ? ಬರ್ಬಾರ್ದು, ಬರ್ಬಾರ್ದು. ಏಟ್ ಕೊಡ್ತೀನಿ. ಹಾ, ನಾವಲ್ಲಿ ಕೆಲಸ ಮಾಡ್ತಿರೋದು. ಹ್ಞೂ, ಕೆಲಸ ಮಾಡ್ತಿರೋದಲ್ಲಿ. ಹಾ, ಹಂಗೆ ಏಟ್ ಕೊಡೋದು. ನಡಿ, ಕುತ್ಕೋಗಲ್ಲಿ. ಹೋಗ್ ಕುತ್ಕೋಗಲ್ಲಿ. ನಡಿ ನಡಿ. ನನಗೆ ಮತ್ತೆ ನಡಿ ಅಂತ್ಯಾ? ಹೋಗ್ ಕುತ್ಕೋಗಲ್ಲಿ. ಅರೆ ಅರೆ, ನೆಟ್ಟಗೆ ಮಾತಾಡಕ್ ಬರಲ್ಲ, ಬರೀ ಮಾತಾಡ್ತೇನೇನೋ ಗೊಜ ಗೊಜ ಅಂತ, ಗೊಜ ಗೊಜ ಅಂತ. ಏನು ಏನು ಮಾತಾಡ್ತಿದ್ಯಾ? ಏನ್ ಮಾತಾಡ್ತಿರೋದು? ಬರ್ಬಾರ್ದಲ್ಲಿಗೆ, ಅಡ್ಗೆ ಮನೆಗೆ ಬರಬಾರ್ದು, ಬರ್ಬಾರ್ದು. ಹ್ಞೂ, ಬರಬಾರ್ದು. ಏನು ಮುಟ್ಟಬಾರ್ದು, ಮುಟ್ಟಬಾರ್ದು. ಹಾ, ನಾವಲ್ಲಿ ಕೆಲಸ ಮಾಡ್ತಿದ್ದೀವಿ, ಕೆಲಸ ಮಾಡ್ತಿದ್ದೀವಿ. ಹಾ, ಅಲ್ಲಿ ಬಂದು ಜಾಸ್ತಿ ಕೆಲಸ ಕೊಡಬಾರ್ದು, ಕೊಡಬಾರ್ದು. ನಡಿ, ಸಾಕು.